ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ಸುಬ್ಬು ಮನೆಯಲ್ಲಿ ಎಲ್ರು ಕೂಡ ಊಟ ಮಾಡ್ತಾ ಇರ್ತಾರೆ. ಊಟ ಆದ ನಂತರ ಎಲ್ರು ಕೂಡ ಹೋಗ್ತಾರೆ. ಆದ್ರೆ ಸುಬ್ಬು ಮಾತ್ರ ಊಟ ಮಾಡ್ತಾ ಇರ್ತಾರೆ. ಆಗ ವಿಶಾಲು ಕೂಡ ತಟ್ಟೆಗೆ ಅನ್ನ ಹಾಕೊಂಡು ಅಲ್ಲೇ ಮಾಡ್ತಾ ಇರ್ತಾರೆ. ಈ ಕಡೆ ಶ್ರಾವಣಿ ಮತ್ತೆ ಪದ್ಮನಾಭ ಕದ್ದು ನೋಡ್ತಾ ಇರ್ತಾರೆ. ಆಗ ಶ್ರಾವಣಿ ಹೇಳ್ತಾರೆ, ಮಾವ ಇಬ್ರೇ ಇರೋದು, ಖಂಡಿತವಾಗ್ಲೂ ಮಾತಾಡ್ಕೊಂತಾರೆ, ನೋಡೋಣ, ನಾವು ಇಲ್ಲೇ ನಿಂತ್ಕೊಂಡು ನೋಡೋಣ ಅಂತ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ಸುಬ್ಬು ಅಮ್ಮ ಮಾತಾಡು ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಆದ್ರೆ ಈ ಕಡೆ ವಿಶಾಲು ಮಾತ್ರ ಸುಬ್ಬುನ ನೋಡಿ, ಎಷ್ಟು ಕೊಬ್ಬು ನೋಡು, ಏನೋ ಅಮ್ಮ ಅಮ್ಮ ಅಲ್ವಾ, ಏನೋ ಮಾತಾಡಿರ್ತಾರೆ, ಇವನಿಗೆ ಮಾತಾಡ್ಸಕ್ಕೇನು ಅಂತ ಇಲ್ಲಿ ವಿಶಾಲು ಮನ್ಸೊಳಗಡೆನೆ ಅನ್ಕೊಂಡು ಬೇಜಾರಾಗಿ ಸುಬ್ಬುನ ನೋಡ್ತಾ ಇರ್ತಾರೆ. ಆಗ ಸುಬ್ಬು ಏನು ಮಾತಾಡದೆ ಊಟ ಮಾಡ್ತಾ ಇರ್ತಾರೆ. ಇವನೇ ಹೀಗೆ ಮಾಡಿದ್ರೆ ನಾನು ಯಾಕೆ ಮಾತಾಡ್ಬೇಕು ಅಂತ ವಿಶಾಲು ಕೂಡ ತಟ್ಟೆಗೆ ಅನ್ನ ಹಾಕೊಂತಾರೆ. ಈ ಕಡೆ ಪದ್ದು, ಪಾಪ ಕಣೆ, ಮಾತಾಡಿದ್ರೆ ನಿನ್ ಗಂಟು ಹೋಗುತ್ತಾ ಅಂತ ಇಲ್ಲಿ ವಿಶಾಲುಗೆ ಮನ್ಸಲ್ಲೇ ಬೈಕೊಂತಾರೆ. ಈ ಕಡೆ ಸುಬ್ಬು ಊಟ ಮಾಡುವಾಗ ಸುಬ್ಬುಗೆ ಕೆಮ್ಮ ಬರುತ್ತೆ. ಆಗ ವಿಶಾಲು ಬೇಗನೆ ನೀರು ತಂದು ಕೊಡ್ಬೇಕು ಅಂತ ಹೀಗೆ ಎತ್ತುತ್ತಾರೆ. ಆಗ ಮತ್ತೆ ಸಿಟ್ಟು ಬಂದು ಲೋಟನ ಅಲ್ಲೇ ಇಟ್ಬಿಟ್ಟು ಅಳ್ತಾ ಹೋಗ್ತಾರೆ. ಈ ಕಡೆ ಪದ್ದು ಕುತ್ಕೊಂಡಿರ್ತಾರೆ. ಅಲ್ಲಿ ಶ್ರಾವಣಿ ನೆಲ ಒರೆಸ್ತಾ ಇರ್ತಾರೆ. ಆಗ ಶ್ರಾವಣಿ ಫೋನ್ಗೆ ಕಾಲ್ ಬರುತ್ತೆ. ಆಗ ಪದ್ಮನಾಭ ನಾನೇ ತರ್ತೀನಿ ಅಂತ ತಂದ್ಕೊಡ್ತಾರೆ. ಆಗ ಶ್ರಾವಣಿ ಹಲೋ ಯಾರು ಅಂತ ಕೇಳ್ತಾರೆ. ಆಗ ಸೂರಿ ಕಾಲ್ ಮಾಡಿರ್ತಾರೆ. ಶ್ರಾವಣಿ ಖುಷಿ ಆಗ್ತಾರೆ. ಈ ಕಡೆ ಸೂರಿ ಹೇಳ್ತಾರೆ, ನೋಡು ಶ್ರಾವಣಿ, ನೀನು ಇಲ್ಲಿಗೆ ನಿನ್ನ ಗಂಡನ ಕರ್ಕೊಂಡು ಬರ್ಬೇಕು. ಯಾಕೆ ಅಂದ್ರೆ ನಿನ್ನ ತಾತ ಆಸ್ತಿನ ನಿನ್ನ ಹೆಸರಿಗೆ ಬರ್ದಿದ್ದಾರೆ, ಆ ಆಸ್ತಿಯಲ್ಲಿ ನಿನ್ನ ಹೆಸರಿಗೆ ರಿಜಿಸ್ಟರ್ ಮಾಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ನೀನು ನಿನ್ನ ಗಂಡನ ಕರ್ಕೊಂಡು ಬೇಗನೆ ಬಾ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರಾವಣಿಗೆ ಬೇಜಾರಾಗುತ್ತೆ. ಅಂದ್ರೆ ನೀವು ಆಸ್ತಿಗೋಸ್ಕರ ಮಾತ್ರ ನನ್ನನ್ನು ಕರೀತಾ ಇರೋದಾ, ನೀವು ಪ್ರೀತಿಯಿಂದ ನನ್ನನ್ನು ಕರೀತಾ ಇಲ್ವಾ ಚಿಕ್ಕಪ್ಪ ಅಂತ ಕೇಳ್ತಾರೆ. ಆಗ ಸೂರಿ, ನೋಡು ಅಣ್ಣ ಹೇಳಿದ ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ, ಅದು ನನ್ನ ಕೆಲಸ ಅಷ್ಟೇ. ನೋಡು ನೀನು ನಿನ್ನ ಗಂಡನ ಕರ್ಕೊಂಡು ಬೇಗನೆ ಬಂದು ರಿಜಿಸ್ಟರ್ ಮಾಡ್ಬೇಕು ಅಂತ ಸೂರಿ ಹೇಳ್ತಾರೆ. ಆಗ ಶ್ರಾವಣಿಗೆ ಬೇಜಾರಾಗುತ್ತೆ. ನೋಡಿ ಚಿಕ್ಕಪ್ಪ, ನೀವು ಅಪ್ಪಗೆ ಹೇಳಿ, ಅವರ ಹತ್ರನೇ ಕಾಲ್ ಮಾಡಕ್ಕೆ ಹೇಳಿ, ಆಗ ನಾನೇ ಅವರ ಹತ್ರ ಅವರಿಗೆ ಉತ್ತರ ಕೊಡ್ತೀನಿ ಅಂತ ಹೇಳಿ ಬೇಜಾರಾಗಿ ಫೋನನ್ನ ಕಟ್ ಮಾಡ್ತಾರೆ ಶ್ರಾವಣಿ. ಈ ಕಡೆ ವೀರು ಬಂದು ಶ್ರಾವಣಿಗೆ ಫೋನ್ ಮಾಡಿದ್ಯಾ ಸೂರಿ ಅಂತ ಕೇಳ್ತಾರೆ. ಆಗ ಸೂರಿ, ಇಲ್ಲ ಅಣ್ಣ, ನಾನು ಹೇಳ್ದೆ ಅವರಿಗೆ, ಆದ್ರೆ ಅವಳು ನೀನೇ ಫೋನ್ ಮಾಡ್ಬೇಕು, ನೀನ್ ಕರೆದ್ರೆ ಬರ್ತಾಳಂತೆ ಅಂತ ಸೂರಿ ಹೇಳ್ತಾರೆ. ಆಗ ವೀರುಗೆ ಕೋಪ ಬರುತ್ತೆ, ಹಾಗೆ ಕೂಡ ಶಾಕ್ ಆಗುತ್ತೆ. ಏನೋ ನಾನ್ ಫೋನ್ ಮಾಡ್ಬೇಕಾ, ಖಂಡಿತವಾಗ್ಲೂ ಚಾನ್ಸೇ ಇಲ್ಲ, ನಾನ್ ಯಾಕೆ ಫೋನ್ ಮಾಡ್ಬೇಕು ಅಂತಾರೆ. ಆಗ ಸೂರಿ, ಅಣ್ಣ ಸ್ವಲ್ಪ ಸಮಾಧಾನ ಮಾಡ್ಕೋ, ನನಗೂ ಗೊತ್ತು ನಿನ್ನ ಸಂಕಟ ಏನು ಅಂತ, ಸ್ವಲ್ಪ ಸಮಾಧಾನ ಮಾಡ್ಕೋ, ಇದು ಅಮ್ಮವರು ಕೊಟ್ಟಿರುವ ಜವಾಬ್ದಾರಿ ಅಲ್ವಾ, ನಾವು ನಿಭಾಯಿಸ್ಬೇಕು, ಒಂದು ಸರಿ ಫೋನ್ ಮಾಡಿ ಕರಿ ಅಂತ ಸೂರಿ ಹೇಳ್ತಾರೆ. ಆಗ ವೀರು ಖಂಡಿತ ಸಾಧ್ಯವಿಲ್ಲವೇ, ಯಾಕಂದ್ರೆ ಅವಳು ಏನ್ ಮಾಡಿದಳ ಅಂತ ನಿನ್ಗೆ ಗೊತ್ತಲ್ವಾ, ನಾನ್ ಯಾಕೆ ಅವಳಿಗೆ ಕಾಲ್ ಮಾಡ್ಲಿ, ಸಾಧ್ಯ ಇಲ್ಲ ಅಂತ ವೀರು ಹೇಳ್ತಾರೆ. ಆಗ ಸೂರಿ, ಅಣ್ಣ ಪ್ಲೀಸ್ ನನ್ನ ಅರ್ಥ ಮಾಡ್ಕೋ, ಒಂದು ಸರಿ ಕಾಲ್ ಮಾಡು ಅಂತ ಹೇಳ್ತಾರೆ. ಆಗ ವೀರು ಅದು ಕಣೋ ಅಂತ ಹೇಳ್ತಾರೆ. ಆಗ ಸೂರಿ ಪ್ಲೀಸ್ ಅಣ್ಣ, ಅದು ಇದು ಏನಿಲ್ಲ, ಒಂದು ಸರಿ ಕಾಲ್ ಮಾಡು, ಮಾತಾಡು ಅಂತ ಹೇಳ್ತಾರೆ. ಆಗ ವೀರು ಇಲ್ಲಿ ಶ್ರಾವಣಿಗೆ ಕಾಲ್ ಮಾಡ್ತಾರೆ. ಆಗ ಶ್ರಾವಣಿಗೆ ಖುಷಿ ಆಗತ್ತೆ, ಅಪ್ಪ ಕಾಲ್ ಮಾಡ್ಬಿಟ್ರು ಅಂತ ಖುಷಿ ಆಗತ್ತೆ. ಆಗ ಕಾಲ್ ಮಾಡಿ ಶ್ರಾವಣಿ ಹಲೋ ಅಂತ ಹೇಳ್ತಾರೆ. ನೋಡು, ಇವತ್ತು ನೀನು ನಿನ್ನ ಗಂಡ ಮನೆಗೆ ಬನ್ನಿ, ನಿನ್ನ ತಾತ ನಿನ್ನ ಆಸ್ತಿನ ನಿನ್ನ ಹೆಸರಿಗೆ ಬರ್ದಿದ್ದಾರೆ, ನೀನು ನಿನ್ ಗಂಡನ್ ಕರ್ಕೊಂಡು ಬಾ, ಆ ವಿಲ್ನಲ್ಲಿ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಬೇಕು, ನಿನ್ನ ಸಿಗ್ನೇಚರ್ ಬೇಕು ಅಂತ ಇಲ್ಲಿ ವೀರು ಹೇಳ್ತಾ ಇರ್ತಾರೆ. ಆಗ ಶ್ರಾವಣಿ, ಬರೀ ಆಸ್ತಿಗೋಸ್ಕರ ಮಾತ್ರ ನೀವು ನನ್ ಕರೀತಾ ಇದ್ದೀರಪ್ಪ, ನೀವು ಪ್ರೀತಿಯಿಂದ ನನ್ನ ಕರೀತಾ ಇಲ್ಲ, ನೀವು ಬರೀ ಆಸ್ತಿಗೋಸ್ಕರ ನನ್ನ ಕರೀತಾ ಇದ್ದೀರಾ, ನನಗೆ ಅಂತ ಆಸ್ತಿ ಬೇಡ ಅಪ್ಪ ಅಂತ ಇಲ್ಲಿ ಶ್ರಾವಣಿ ಹೇಳ್ತಾರೆ. ಪ್ರೀತಿ ವಿಶ್ವಾಸ ಇಲ್ಲದ ಕಡೆ ನಾನು ಬರಲ್ಲ ಅಪ್ಪ ಅಂತ ಶ್ರಾವಣಿ ಹೇಳ್ತಾರೆ. ಆಗ ವೀರುಗೆ ಕೋಪ ಬರುತ್ತೆ. ನಿನ್ನ ಆಸ್ತಿ ತಗೊಂಡು ನಾನೇನ್ ಮಾಡ್ಲಿ, ನಿನ್ನ ತಾತ ನಿನಗೆ ಬರ್ದಿರೋದು ಅದು, ಅದಕ್ಕೆ ನಿನಗೆ ನೀನ್ ಬರ್ಲೇಬೇಕು, ಅದರಲ್ಲಿ ನಿನ್ನ ಸಿಗ್ನೇಚರ್ ಬೇಕು, ನೀನು ನಿನ್ನ ಗಂಡನ ಕರ್ಕೊಂಡು ಬಾ ಅಂತ ಇಲ್ಲಿ ವೀರು ಮತ್ತೆ ಹೇಳ್ತಾರೆ. ಆಗ ಶ್ರಾವಣಿ, ಅದೇ ಹೇಳಿದ್ದೆ ಅಲ್ವಾ ಆವಾಗ್ಲೇ, ನೀವು ಪ್ರೀತಿಯಿಂದ ಕರೆದ್ರೆ ಖಂಡಿತವಾಗ್ಲೂ ನಾನ್ ಬರ್ತೀನಿ, ಪ್ರೀತಿಯಿಂದ ಬಾ ಅಂತ ಕರೆದ್ರೆ ಖಂಡಿತ ಬರ್ತೀನಿ ಅಪ್ಪ, ಆದ್ರೆ ಬರೀ ಆಸ್ತಿಗೋಸ್ಕರ ಕರೆದ್ರೆ ನಾನ್ ಬರಲ್ಲ ಅಂತ ಶ್ರಾವಣಿ ಖಡಕ್ಕಾಗಿ ಹೇಳಿ ಫೋನನ್ನ ಕಟ್ ಮಾಡಿ ಬಿಡ್ತಾರೆ. ಆಗ ವೀರುಗೆ ತುಂಬಾ ಕೋಪ ಬರುತ್ತೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.